ನಮಸ್ಕಾರ ಗೆಳೆಯರೇ, ಭಗತ್ ಭಗವದ್ಗೀತೆಯಿಂದ ಕಲಿಯಬಹುದಾದ ಕೆಲವು ಸ್ತೋತ್ರಗಳು. ಮೊದಲನೆಯದು, ನಮಗೆ ನಾವೇ ದಾರಿದೀಪ. ನಮ್ಮ ಉದ್ಧಾರಕ್ಕೆ ನಾವು ಬೇರೊಬ್ಬರ ಮೇಲೆ ಅವಲಂಬಿತರಾಗಿರಬಾರದು. ಇದು ಬದುಕಿನ ಎಲ್ಲ ಕಾರ್ಯಕ್ಷೇತ್ರಕ್ಕೂ ಅನ್ವಯವಾಗುತ್ತದೆ. ಅದರಲ್ಲೂ ಸಂಪತ್ತಿನ ಸೃಷ್ಟಿಯಲ್ಲಿ ಈ ಮಾತು ಹೆಚ್ಚು ಅನ್ವಯ. ನೀವೇ ಗಮನಿಸಿ ನೋಡಿ, ಬೇರೆ ಯಾರಾದರೂ ನಮ್ಮ ಉದ್ಧಾರಕ್ಕೆ ಏಕೆ ಶ್ರಮಿಸುತ್ತಾರೆ? ಎಲ್ಲರೂ ಅವರವರ ಉದ್ಧಾರಕ್ಕೆ ಅವರೇ ಶ್ರಮಿಸಬೇಕು. ಸೃಷ್ಟಿಸಿದ ಸಂಪತ್ತಿನ ರಕ್ಷಣೆ, ವೃದ್ಧಿ ಎಲ್ಲವೂ ನಾವೇ ಮಾಡಿಕೊಳ್ಳಬೇಕು. ಅವಲಂಬನೆ ಆದಷ್ಟು ಕಡಿಮೆ ಮಾಡಿಕೊಳ್ಳಬೇಕು. ಒಬ್ಬನು ತನ್ನನ್ನು ತಾನೇ ಉದ್ಧರಿಸಿಕೊಳ್ಳಬೇಕು. ಒಬ್ಬನು ತನ್ನನ್ನು ತಾನು ಖಿನ್ನತೆ ಖಿನ್ನತೆಗೆ ಒಳಗಾಗಲು ಅಥವಾ ಸೋಲಲು ಬಿಡಬಾರದು. ಏಕೆಂದರೆ ನಮ್ಮ ಅತಿ ದೊಡ್ಡ ಮಿತ್ರ ಅಥವಾ ಅತಿ ದೊಡ್ಡ ಶತ್ರು ಬೇರಾರೂ ಅಲ್ಲ, ಅದು ನಾವೇ ಎನ್ನುತ್ತದೆ ಗೀತೆಯ ಶ್ಲೋಕ. ಇದರರ್ಥ ನಾವು ಇತರರಿಂದ, ಪುಸ್ತಕಗಳ, ಗುರುಗಳ ಸಹಾಯದಿಂದ ಕಲಿಯಬೇಕು. ಕೊನೆಯ ನಿರ್ಧಾರ ಮತ್ತು ಕರ್ಮವನ್ನು ನಾವೇ ಮಾಡಬೇಕು. ಎರಡನೆಯ ಶ್ಲೋಕ, ಮಾಡುವ ಕೆಲಸ ಮಾತ್ರ ನಿನ್ನದು, ಫಲಾಫಲದ ಆಸೆ ಬಿಟ್ಟು ಬಿಡು. ನಾವು ನಮ್ಮ ಕೆಲಸವನ್ನು ಮಾತ್ರ ಮಾಡಬಲ್ಲೆವು. ಕೆಲಸದ ಫಲಿತಾಂಶ ನಮ್ಮ ಕೈಯಲ್ಲಿಲ್ಲ. ಮಾಡುವ ಕೆಲಸವನ್ನು ಸರಿಯಾಗಿ ಮಾಡುವುದಷ್ಟೇ ನಮ್ಮ ಕೆಲಸ. ನಮಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ, ಅದರ ಫಲದಲ್ಲಿ ಇಲ್ಲ. ಆದ್ದರಿಂದ ಮಾಡಿದ ಕೆಲಸಕ್ಕೆ ಪ್ರತಿಫಲಾಪೇಕ್ಷಿಯಾಗಿ ಫಲಕ್ಕೆ ಕಾರಣನೂ ತಾನೆಂದುಕೊಳ್ಳಬೇಡ ಮತ್ತು ಕರ್ಮ ಮಾಡದೇ ಇರಬೇಕೆಂಬ ಹಂಬಲ ನಿನ್ನಲ್ಲಿ ಉಂಟಾಗದಿರಲಿ. ಕೆಲವು ಸೋಲುಗಳಿಗೆ ಕುಂದರೆ ಎರಡನ್ನೂ ಸಮಾನ ಚಿತ್ತದಿಂದ ಸ್ವೀಕರಿಸುತ್ತಾ ನಿನ್ನ ಕರ್ತವ್ಯಗಳನ್ನು ಮಾಡು. ಮೂರನೆಯ ಶ್ಲೋಕ, ಕರ್ಮದ ಫಲಿತಾಂಶ ಮನಸ್ಸಿನ ಮೇಲೆ ಪರಿಣಾಮ ಬೀರದಿರಲಿ. ನಾವು ನಮ್ಮ ಕೆಲಸವನ್ನು ಮಾತ್ರ ಮಾಡಬೇಕು, ಫಲವನ್ನು ನಿರೀಕ್ಷಿಸಬಾರದು ಅಥವಾ ಅದರ ಕುರಿತು ಚಿಂತಿಸದೆ ಕರ್ಮ ಮಾಡಬೇಕು ಎನ್ನುವುದು ಮೇಲಿನ ಅಂಶದ ಸಾರ. ಈ ಅಂಶದಲ್ಲಿ ಬರುವ ಫಲಿತಾಂಶ ಧನಾತ್ಮಕವೋ ಅಥವಾ ಋಣಾತ್ಮಕವೋ ಯಾವುದೇ ಆಗಿರಲಿ, ಅದು ನಮ್ಮ ಮನಸ್ಸಿನ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರದಂತೆ ಸಮಚಿತ್ತತೆಯನ್ನು ಕಾಯ್ದುಕೊಳ್ಳಬೇಕು ಎನ್ನುವುದನ್ನು ಹೇಳುತ್ತದೆ. ನಾವು ಬಯಸಿದ ಫಲಿತಾಂಶ ಬರದೇ ಹೋದ ಪಕ್ಷದಲ್ಲಿ ನಾವು ಕುಗ್ಗಬೇಕಾಗಿಲ್ಲ, ಬೇಸರದಿಂದ ಕಾರ್ಯವಿಮುಖರಾಗಬೇಕಾಗಿಲ್ಲ. ಇನ್ನಷ್ಟು ಹೊಸ ಹುಮ್ಮಸ್ಸಿನಿಂದ ಕಾರ್ಯಸಾಧನೆಯೆಡೆ ಮುಖ ಮಾಡಬೇಕು. ಪ್ರಮುಖರನ್ನಾಗಿಸೇ ಇರಲಿ. ಸಮಾಜ ಎಂದ ಮೇಲೆ ನಾವು ಅಲ್ಲಿನ ಕಟ್ಟುಪಾಡುಗಳಿಗೆ ಬೆಲೆಯನ್ನು ಕೊಡಬೇಕಾಗುತ್ತದೆ. ಆದರೆ ಆ ಕಾರಣಗಳು ನಮ್ಮ ಗೆಲುವಿನ ಹಾದಿಯಲ್ಲಿ ಅಡ್ಡಿಯಾಗಬಾರದು. ಅವರಿವರು ಏನೆಂದುಕೊಂಡರು ಎನ್ನುವುದರ ಆಧಾರದ ಮೇಲೆ ನಾವು ಬಹಳಷ್ಟು ಕೆಲಸಗಳನ್ನು ಮಾರ್ಪಾಡು ಮಾಡಿಕೊಳ್ಳುತ್ತೇವೆ. ಅದು ನಮ್ಮ ಕಾರ್ಯಕ್ಕೆ ಅಡ್ಡಿಯಲ್ಲದಿದ್ದರೆ ಪರವಾಗಿಲ್ಲ. ನಮ್ಮ ಕಾರ್ಯಕ್ಕೆ ಅಡ್ಡಿಯಾಗುವುದಾದರೆ ನಾವೆಂದೂ ಅವನ್ನು ಬದಲಾಯಿಸಿಕೊಳ್ಳಬಾರದು. ಇದರ ಜೊತೆಗೆ ನಾವೇ ಕಟ್ಟಿಕೊಂಡ ಬದುಕು, ಸಾಲ, ಇನ್ವಾಲ್ವ್ಮೆಂಟ್, ಮಕ್ಕಳು, ಕುಟುಂಬ ಇವುಗಳು ಕೂಡ ಕಾರ್ಯಸಾಧನೆಗೆ ಅಡ್ಡಿಯಾಗಬಹುದು.
ಸ್ವಾಭಾವಿಕತೆಯನ್ನು ಅಭ್ಯಾಸಗಳ ಮೂಲಕ ಹೆಚ್ಚಿಸಿಕೊಳ್ಳಬಹುದು. ನಮ್ಮ ಒಟ್ಟು ಅಭ್ಯಾಸಗಳ ಮೊತ್ತವೇ ನಾವು ಎನ್ನುವ ಮಾತನ್ನು ನಾವು ಕೇಳಿದ್ದೇವೆ. ಗೀತೆ ಕೂಡ ಅದನ್ನೇ ಹೇಳುತ್ತದೆ. ನಮಗೇನು ಬೇಕು ಎನ್ನುವುದನ್ನು ನಿತ್ಯ ಪಠಿಸುತ್ತಿದ್ದರೆ ಅದೇ ನಾವಾಗುತ್ತೇವೆ. ಅದೇ ಸಹಜವಾಗುತ್ತದೆ. ಅದು ಸ್ವಾಭಾವಿಕವಾಗಿ ಪರಿವರ್ತನೆಗೊಳ್ಳುತ್ತದೆ. ಮನಸ್ಸಿಗೆ ಯಾವುದು ಸಹಜ ಸ್ವಾಭಾವಿಕವೋ ಅದನ್ನು ಗಳಿಸುವುದು ಬಹಳ ಕಷ್ಟವೇನೂ ಆಗದು. ವ್ಯಾಪಾರ ಮಾಡಿ ಹಣ ಸಂಪಾದನೆಯ ದಾರಿಯನ್ನು ಹಿಡಿದವರಿಗೆ ಅದು ಸುಲಭ. ಬದುಕಿನುದ್ದಕ್ಕೂ ಬೋಧನೆಯಲ್ಲಿ ಕಳೆದು ಅಚಾನಕ್ಕಾಗಿ ವ್ಯಾಪಾರಸ್ಥನಾಗಬೇಕು ಎನ್ನುವುದು ಸಹಜವಲ್ಲ. ಸಹಜತೆಯನ್ನು ಅಭ್ಯಾಸದ ಮೂಲಕ ಗಳಿಸಿಕೊಳ್ಳಬಹುದು. ಪ್ರತಿದಿನದ ಅಭ್ಯಾಸ ಜೀವನದ ಅಂಗವೇ ಆಗಿರಬಹುತ್ತದೆ. ಆರನೆಯ ಶ್ಲೋಕ. ಬದುಕಿನಲ್ಲಿ ಎಲ್ಲವೂ ಪ್ರಮುಖವಾಗಿರುವುದಿಲ್ಲ. ಆದ್ಯತೆಯ ಪಟ್ಟಿಯನ್ನು ಸಿದ್ಧ ಮಾಡಿಕೊಳ್ಳುವುದು ಅತಿ ಮುಖ್ಯ. ಹಣಗಳಿಕೆಗೆ ಗುರಿ ಬೇಕು ಎಂದು ತಿಳಿದೆವು. ಗುರಿಯಲ್ಲಿ ಹಲವು ಗುರಿಗಳಿರುತ್ತದೆ. ಉದಾಹರಣೆಗೆ ವಿದೇಶ ಪ್ರವಾಸ, ಮಗ ಮಗಳ ವಿದ್ಯಾಭ್ಯಾಸ, ಹೊಸ ಕಾರು, ಮನೆ ಬದಲಾವಣೆ ಅಥವಾ ಮನೆ ಶೃಂಗಾರ, ರಿಟೈರ್ಮೆಂಟ್ ಪ್ಲಾನ್ ಹೀಗೆ ಪಟ್ಟಿ ಸಾಗುತ್ತದೆ. ಆದ್ಯತೆ ಎಂದರೆ ಯಾವುದು ಅತ್ಯಂತ ಮುಖ್ಯವಾಗಿ ಮಾಡಲೇಬೇಕು ಎನ್ನುವುದನ್ನು ಸೂಚಿಸುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ, ರಿಟೈರ್ಮೆಂಟ್ ಪ್ಲಾನ್ ಎರಡನೆಯ ಸ್ಥಾನ ಪಡೆಯುತ್ತದೆ. ವಿದೇಶ ಪ್ರವಾಸ ಪಟ್ಟಿಯ ಕೊನೆಯ ಸ್ಥಾನ ನೀಡಬೇಕು. ಆದ್ಯತೆಯ ಪಟ್ಟಿಯನ್ನು ಹಂತ ಹಂತವಾಗಿ ಪರಿಶೀಲಿಸುತ್ತಾ ಬರಬೇಕು. ಇವುಗಳಲ್ಲಿ ಮುಕ್ಕಾಲು ಪಾಲು ನಿಲ್ಲುವ ದೀರ್ಘಾವಧಿ ಯೋಜನೆಗಳು. ಇವನ್ನು ನಿಮ್ಮ ಮನಸ್ಸಿಗೆ ಬಂದಂತೆ ಪ್ಲಾನ್ ಮಾಡುವ ಹಾಗಿಲ್ಲ. ನಾಳಿನ ಹಣದುಬ್ಬರದಿಂದ ಹಿಡಿದು ಸಾಮಾಜಿಕ ಬದಲಾವಣೆಯನ್ನು ಗಮನದಲ್ಲಿ ಇರಿಸಿಕೊಂಡು ಗಳಿಕೆ, ಉಳಿಕೆ ಮಾಡಬೇಕು. ಆದ್ಯತೆಯ ಪಟ್ಟಿಯಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆಯಿದೆ.